ಮ್ಯಾಲೆ, ಕಕ್ಕನ ಕಣ್ಣು ಕುರಿ ಮ್ಯಾಲೆ, ಕಣ್ಣು ಅವಳ ಮೇಲೆ, ಅವಳ ಕಣ್ಣು ಊರ, ಊರ ಕಣ್ಣು ನನ್ನ ಮ್ಯಾಲೆ. ಸಾಕ್ ಸಾಕಾಗಿ ಹೋಗೈತ್ರಿ ಅಪ್ಪ ಈ ಬಟ್ಟಿ ಒಗೆ ಕೆಲಸ. ಮುಂಜಾಲಿಂದ ಸಂಜೆ ತನಕ ಹಳದಾಗಿರ್ಬೇಕು ಈ ಬಟ್ಗೋಳ ಹಿಂಡಿಕೆ ಅಂತ. ಒಂದು ನಮನಿ ವಲಸ ಅಂತೀರಿ, ಹುಡುಗರು ಚಡ್ಡಿಯಿಂದ ಹಿಡಿದು ಮುದಿಯರು ಸೀರೆ ದೋತರು ತನಕ ಎಲ್ಲವೂ ನಮ್ಗ ಹಾಕ್ತಾರ್ರಿ ಒಕ್ಕಂಡು ಬರಾಕ. ಮತ್ತೆ ನಾವು ರೊಕ್ಕ ಕೇಳಿದ್ರ ಲೇ ಕೊಡ್ತೀವಿ ಹೇಳಲೇ ಅಂತ ನಮ್ಮನ್ನ ಜಬರ್ಸ್ತಾರ. ನಾವು ಸ್ವಲ್ಪ ಜಬರ್ದಸ್ತಿ ಮಾಡಿ ರೊಕ್ಕ ಕೇಳಿದ್ರ ಕತ್ತಿ ಗೊತ್ತಂಗ ಗೊತ್ತಾರ್ರಿ ಅಪ್ಪ, ಕತ್ತಿ ಗೊತ್ತಂಗ ಗೊತ್ತಾರ. ಅಂದಂಗ ಅವ್ರದಷ್ಟು ನಡೀತಿರ್ತೈತಿ ನೋಡ್ರಿ ಊರಾಗ ಕತ್ತಿ ಅಂದಂಗ ನೆನಪಾತ್ ನೋಡ್ರಿ. ಈಗ ಇವನು ಅವನು ನಿನ್ನೆ ಮುಂಜಾನೆ ತಪ್ಪಿಸ್ಕೊಂಡು ಹೋದ ನನ್ನ ಕತ್ತಿ ಇನ್ನೂ ನನ್ನ ಮನೆ ಕಡೆಗೆ ಬಂದಿಲ್ಲ. ಅದ್ರ ಕೇಳಿರ ಹೋಳಿ ಹಬ್ಬ ಬ್ಯಾರೆ, ಹರಿಯದ ಹುಡುಗರು ಯಾವನ ಓಡಿಸ್ಕೊಂಡು ಹೋಗ್ಯಾವೇನೋ ನೋಡ. ಒಂಟಿ ಜೀವನ ನೋಡ್ರಿ ಅಪ್ಪ, ಒಂಟಿ ಜೀವನ ಅಂದ್ರೆ ಬೋಲು ತ್ರಾಸ ಅಂದ್ರ ತ್ರಾಸ. ಹಬ್ಬ ಮಾಡಿ ಬರ್ತಂತ ಹೇಳಿ ಹೋದ ನನ್ನ ಹೆಂಡತಿ ಇನ್ನು ಆಕೆ ಆ ಕಡೆಗೆ ಹೋದ್ಲು, ಆಕೆ ಇನ್ನು ಈ ಕಡೆಗೆ ತಿರುಗಿ ಬರೋ ಲಕ್ಷಣನ ಕಾಣವಲ್ತು. ಇನ್ನು ಮೇಲೆ ನಾವು ಯಾವ್ದಾರ ಒಂದು ಹುಡುಗಿನ ಸ್ವಲ್ಪ ಜತಿ ಮಾಡ್ಕೇಳೇಬೇಕು.
ಪ್ರೀತಿಯಲ್ಲಿ ಇರೋ ಸುಖ ಗೊತ್ತೇ ಇರ್ಲಿಲ್ಲ. ಹ್ಞೂ ಅಂತೀಯ, ಹ್ಞೂ ಅಂತೀಯ, ಬಾ ಅಂತೀಯ, ತಾಂತೀಯ, ಹೇಳುವೆ ಬಳಿ ಬಂದರೆ ತುಟಿಗಳ ಸಿಹಿ ಅಂಚಲಿ. ಪ್ರೀತಿಯಲ್ಲಿ ಇರೋ ಸುಖ ಗೊತ್ತೇ ಇರ್ಲಿಲ್ಲ. ಹ್ಞೂ ಅಂತೀಯ, ಹ್ಞೂ ಅಂತೀಯ, ಬಾ ಅಂತೀಯ, ತಾಂತೀಯ.
ಹುಡುಗಿ ನಿಂದೇನೋ ಪ್ರೀತಿ, ನಂದಾಗಲೇ ಆಗೋಗೈತಿ ಒಂದು ಪ್ರೀತಿ, ಈಗ ಎತ್ತು ನಿನ್ನ ಮಾತಿನ ರೀತಿ.
ಯಾಕೋ ಮಚ್ಚ, ಅಲ್ಲ ದಾರ್ಯಾಗ ಒಬ್ಬನ ನಿಂತು ನಡು ರಸ್ತಾದಾಗ ಬಡ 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 ಸಾಕತ್ತೆ ಅಲ್ಲ, ಯಾಕ ಏನಾಗೈತೆ ಅಂತ ಅದು?
ಯಾಕಿಲ್ವೇ ಗಿರಿಜಾ, ಹಳ್ಳಕ್ಕೆ ಹೋಗಿ ಪಟ್ಗಳು ಹಿಂಡ್ಕೊಂಡು ಬಂದೆ, ನಿನ್ನೆ ಮುಂಜಾನೆ ತಪ್ಪಿಸ್ಕೊಂಡು ಹೋದ ನನ್ನ ಕತ್ತಿ
ಹಾ ಹ್ಮ್
ಇಲ್ಲೆಲ್ಲೇನ ಐತೇನಂತ ನೋಡ್ಕೆ ಅಂತ ನಿಂತಿದ್ದೆ.
ಹ್ಞೂ ಬಾಯಲ್ಲಿ ಬಗಲ ಕುಂದ್ರ ಬಾ ನಿನ್ನ ಕತ್ತಿನ. ಏ ಯಾವುದಿಲ್ಲ ನೀನು ನಡು ರಸ್ತಾದಾಗ ಹುಡುಕ್ಯಾಡಿದ್ರೆ ನಿನ್ನ ಕತ್ತಿ ಸಿಗತೈತೇನ?
ಇಲ್ಲ ಇಲ್ಲ,
ಇಲ್ಲಿ ಸಿಗುದಿಲ್ಲ. ಸುಡಗಾಡ್ದಾಗ ಬೂದ್ಯಾಗ ಒದ್ದಾಡಕತ್ತಿರ್ಬೇಕು ಆ ನಿನ್ನ ಕತ್ತಿ.
ಹಂಗಾರ ಜಲ್ದಿ ಹೋಗಿ ತಿರ್ಕೊಂಬಂದ್ಬಿಡ್ತನಪ್ಪ ನಮ್ಮ ಕತ್ತಿನ. ನಮ್ಮ ಸುಡುಗಾಡಿಯಾಗ ಹೆಂಗ ಬಂತು ನಿನ್ನ ಕತ್ತಿ ಅಂತೇಳಿ ಕೊಂಡ ಹೊಡ್ಕಾಕ ಪೈಕಿ ಐತಪ್ಪ ಯಪ್ಪ ಈ ಪಂಚಾಯತಿ ಮಂದಿ. ಅಲ್ಲ ಹುಡುಗಿ, ನಿನ್ನೆ ನಿಮ್ಮಪ್ಪ ಯಪ್ಪ ಯವ್ವ ಅಂತ ಒಂದ ಸವನ ಚೀರಾಡಕತ್ತಿದ್ನಲ್ಲ, ಯಾಕ?
ಹಾ ಹೇಳ. ಏನೂ ಆಗಿಲ್ಲ, ನೀ ತಿಳ್ಕೊಂಡಂತದ್ ಏನೂ ಆಗಿಲ್ಲ. ನಮ್ಮಪ್ಪ ದೇಶ ನೋಡಾಕ ದೇಶ ಸುತ್ತಾಕ ಹೋಗಿದ್ದ. ಹೊಳ್ಳಿ ಬರೋ ಹೊತ್ನಾಗ ಬಸ್ ಉಳಿ ಬಿದ್ದೈತಿ, ಅದಕ್ಕ ಸ್ವಲ್ಪ ಬಾಳ ಕೈಕಾಲಿಗೆ ಪೆಟ್ಟಾಗೈತಿ ನಮ್ಮ ಅಪ್ಪಗ.
ಏಯ್, ಎಂಥ ಡೋಂಗಿ ಯಾವನ ಮುಂದಾನ ಬಿಡಬಾರ್ದ್ರ.
ಖರ ಯಾಕ
ನಿಮ್ಮಪ್ಪನ ರಾಯಚೂರಿಂದ ಸಿದ್ದಾಪುರಕನ ಕೆಡಿವಾಕಿ ಒದ್ದಾರಂತ ಸುದ್ದಿ ಆಗೈತಲೇ ಹುಡುಗಿ.
ಯಾಕಲೋ ಮಾಚ, ಬಾಯಿ ಸಡ್ಲ ಬಿಟ್ಟಂಗೆಲ್ಲ ಬಾಯಿಗೆ ಬಂದಂಗ ಮಾತಾಡಕತ್ತಲ್ಲ, ಯಾಕ ಹೆಂಗೈತಿ ಮೈಯಾಗ? ನಮ್ಮ ಅಪ್ಪನ ಒದೆಯ ಗಂಡಸ ಈ ಊರಾಗ ಯಾವ ಅದಾನ? ಅವ ಯಾರ ಮನಿದು ತಿಂದಿಲ್ಲ. ನಿಮ್ಮಂತ ಮೂಳಗಳು ಅದಾರಲ್ಲ, ಅವಂದ ಏನ ತಿಂದ ಮನಿ ಬರ್ಬಾದ ಮಾಡ್ಯಾರ.
ಅದೇನು ಕರೆವೈತಿ ಬಿಡ, ಕರೆವೈತಿ ನಿಮ್ಮಪ್ಪಂದ. ನಾವು ಜಗ್ಗಿ ತಿಂದೀವಿ, ಜಗ್ಗಿ ಕುಡ್ದೀವಿ. ಕೊಡೋದು ನಿಷೇಧಾಗ ಯಾರು ಕಿಸೆದ ಕೈ ಹಾಕಿದ್ರು ಬ್ಯಾಡ ಅಂತಿರ್ಲಿಲ್ಲ ಹುಡುಗಿ ನಿಮ್ಮಪ್ಪ.
ಹಂಗ ನಿಮ್ಮಂತವ್ರು ಎಲ್ಲಿ ಬೇಕಾದಲ್ಲಿ ಕೈ ಹಾಕಿ ನಮ್ಮ ಅಪ್ಪನ ಇದ್ದ ಮನಿ ಹೊಲ ಎಲ್ಲ ಮಾರಿಸಿ ಈಗ ನಮ್ಮ ಅಪ್ಪನ ಕುಡಿಸಲ್ದಾಗ ಇದ್ದಂಗ ಮಾಡಿಟ್ರ ನಿಮ್ಮಂತವ್ರು.
ಹೌದು, ಬಸ್ನಾಗ್ಲಿಂದ ಬಲಟ ಬಿದ್ದಿದ್ದಂಗ ಅದಾನ ಹೇಳು. ನಿನ್ನೆ ನಾನು ಮಾತಾಡ್ಸಕ್ ಹೋಗಿದ್ದೆ, ಮಾತಾಡ್ಸಕ್ಕ ಪುರ್ಸತ್ಗಿಲ್ದಂಗ ಯಪ್ಪ ಯವ್ವ ಅಂತ ಒಂದಾ ಸವನ ಚೀರ್ಯಾಡಕತ್ತಿದ್ನ.
ಹ್ಮ್
ಅಲ್ಲ ಹೋಗಲ್ ಬಿಡು, ಅವನ್ ಯಾರವ ಒಬ್ಬ ಹುಡುಗ ಮಾವ ಮಾವ ಅಂತ ಒಂದ ಸವನ ಕಾಳಜಿ ಮಾಡ್ತದ್ನಲ್ಲ ನಿಮ್ ಗುಡಿಸಲ್ದಾಗ, ಹಳೆ ಗುಡಿಸಲ್ದಾಗ.
ಆತ ಆತ ನಮ್ಮ ಸೋದರತಿ ಮಗ ಅದಾನ. ನಮ್ಮ ಸೋದರತಿ ಮೊನ್ನೆ ಮೊನ್ನೆನೆ ತೀರ್ಕೊಂಡಲ್ಲ, ಅದಕ್ಕಾಗಿ ಈಗ ನಮ್ಮ ಮನ್ಯಾಗ ನಮ್ಮ ಊರಾಗ ಇರಾಕಂತ ಬಂದಾನ.
ನಮ್ಮೂರಾಗಂದ್ರ ಮತ್ತೆ ನಿಮ್ಮ ಮನೆಗಿರಕ್ ಬಂದಾನ? ಹಂಗೆಲ್ಲ ವಯಸ್ಸಿಗೆ ಬಂದ ಹೆಣ್ಣು ಮಕ್ಳು ಇರೋ ಮನ್ಯಾಗ ಹರಿಯದ ಹುಡುಗರು ಇರಬಾರ್ದು. ನಾಳೆ ಏನಾರ ಹೆಚ್ಚು ಕಡಿಮೆ ಆದಿತ್ತಂತ.
ನಿನಗೆ ಯಾಕೆ ಬೇಕು? ಅಲ್ಲ, ಊರು ಉಸಾಬ್ರಿ ತಗೊಂಡು ನಿನಗೆ ಏನ್ ಮಾಡೋದೈತಿ? ಅದೆಲ್ಲ ತಗೊಂಡು ನೀ ಕೇಳವ ಯಾರು?
ಅಲ್ಲ, ಹೆಚ್ಚು ಕಡಿಮೆ ಆಗಿ ಬಾಳೆ ಹಾಳಾತಂದ್ರ ನಮ್ಮ ಮನಸ್ಸಿಗೆ ಭಾಳ ಕೆಟ್ಟ ಅನಿಸ್ತೈತಿ. ಯಾಕಂದ್ರ ನಾವು ನೀವು ಒಂದ ಓಣ್ಯಾಗಿರೋರಂದ ಮೇಲೆ ಒಳ್ಳೇದಕ್ಕಾಗ್ಬೇಕಾತೈತಿ, ಕೆಟ್ಟದಕ್ಕಾಗ್ಬೇಕಾತೈತಿ ಆ ಹುಡುಗಿ.
ಅಯ್ಯಯ್ಯಯ್ಯ ನನ್ನ ಸೂರ, ಒಳ್ಳೇದು ಕೆಟ್ಟದು ನನಗೆ ಈ ರೀತಿ ಹೇಳಾಕ ಬಂದಿಲ್ಲ. ಮೊದಲ ನಿನ್ನ ತಾಟನಾಗ ದೊಡ್ಡ ಕತ್ತಿ ಬಿದ್ದೈತಿ, ಅದನ್ನ ತಕ್ಕೋ. ಮಂದಿ ಗಂಗಾಳದಾಗ ಬಂದ ನೊಣ ಬಿದ್ದಿದ್ದ ನೋಡಾಕ ಬಂದಾನ. ಇದ್ದೊಂದು ಹೆಂಡತಿನ ಚಂದನಾಗಿ ಬಾಳೆ ಮಾಡಿ ತಂದು ಕೂಳ್ ಹಾಕಕ್ಕಾಗಿಲ್ಲ ಆಕಿನ ಹಣೆ ಬರ್ಕ ತವ್ರ ಮನೆ ಹೊಡೆದ ಕಳಸಿ ಆಕಿನ.
ಅಲ್ಲ, ಆಕಿನೇ ನಾನು ಕಳ್ಸಿನೇನು? ಅದ ಕೋಡಿ ಹುಚ್ಚ ಕೋಡಿ ತಾನ ಓಡಿ ಹೋಗೈತೆ.
ಓಡ್ ಹೋಗ್ತಾಳ, ಓಡ್ ಹೋಗ್ದ ಇನ್ನೇನು ಮಾಡ್ತಾಳ? ನೀ ಏನು ದುಡ್ಯಾವಲ್ಲ, ದುಃಖ ಪಡ್ಯಾವಲ್ಲ. ಆಕಿ ದುಡ್ಡು ತಂದಿದ್ದ ತಿಂದ ಮತ್ತ ಅಕ್ಕಿನ ಮೇಲೆ ಸಂಶಯ ಮಾಡ್ತಲ್ಲ. ಆಕಿ ಎಲ್ಲಿರ್ತಾಳ? ಅದಕ್ಕ ಓಡ್ ಹೋಗಾಳ ಆಕಿ.
ಹೋಗಲು ಬಿಡಿ ಗಿರಿಜಾ, ನನ್ನ ಹೆಂಡತಿ ವಿಷಯ. ಆದ್ರ ನೀನದಿಯಲ್ಲ, ನೀನು ಸ್ವಲ್ಪ ಹುಷಾರು.
ಹಾ, ನಾನು ಯಾಕ?
ಯಾಕಂದ್ರ ನಿನ್ನ ವಯಸ್ಸು ಐತಲ್ಲ, ಬಲು ಕೆಟ್ಟದ.
ಓಯ್ ಹುಡುಗ, ನನ್ನ ಮನಸ್ಸು ಏನಂತ ಸಾಣದಲ್ಲ. ನೀ ನನ್ನ ಬಗ್ಗೆ ಏನು ತಲೆ ಕೆಡಿಸ್ಕೋಬೇಡ. ಮನಿ ಕಡೆ ದಾರಿ ಕಾಯ್ತೈತ ನಮ್ಮ ಮಾವ ಒಬ್ಬನ ಅದನ, ನಾನು ಹೋಗಿ ಬರ್ತೀನಿ.
ಹುಡುಗಿ ವಿಚಿತ್ರ ಅಂದ್ರ ವಿಚಿತ್ರನಪ್ಪ. ನಾನು ನಾಲ್ಕು ಬುದ್ಧಿ ಮಾತು ಹೇಳಿ ದೊಡ್ಡ ಮನುಷ್ಯ ಆಗಬೇಕಂದ್ರ ನನ್ನ ಸೋಪು ಶಾಂಪು ಇಲ್ದಂಗೆ ತೊಳೆದ್ಬಿಟ್ಲು. ಅಲ್ಲ ರೀ, ನನ್ನ ಮುಂದರ ಇದು ಏಟುಗಡ್ತರು ಹುಡುಗಿ ಅಂತೀನಿ. ನನ್ನ ಲಗ್ನದಾಗ ಗಗ್ರ ಪೋಲ್ ಕಕ್ಕೊಂಡು ಆ ಕಡೆಯಿಂದ ಈ ಕಡೆಗೆ ಟ್ಯೂ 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 ಅಂತ ಓಡಾಡ್ತಿತ್ತು. ಈಗ ನೋಡಿದ್ರ ನನ್ನ ಮನಸ್ಸಿನಾಗ ಒಂದು ನಮೂನೆ ಆಗತೈತಿ. ಆಟ ಎತ್ರ ಬೆಳೆದ ಬಟ್ಟೈತಿ. ಈ ಹುಡುಗಿನ ನಾನು ಹೊಂದಿಕೆ ಮಾಡ್ಕೊಂಬಟ್ರ ಏನ್ ಹೇಳ್ರಿ. ಇನ್ನು ಇವರಪ್ಪ ಅಂತರು ಮಹಾ ಕುಡ್ಕಂದ್ರ ಕುಡ್ಕ. ಇವ್ರಪ್ಪ ಒಂದೇಟು ರೊಕ್ಕದ ಆಸೆ ತೋರಿಸಿ ಈ ಹುಡುಗಿನ ನಾನು ನನ್ನ ಮಗಲ ಗಂಟಕ್ಕೆಂಬಟ್ರ ನನ್ನ ಬಾಳೆ ಹೋಯ್ತು ನೋಡ್ರಿ, ಸುಖವಾಗತೈತಿ. ಈಗ ಬರ್ತೀನ್ರಪ್ಪ, ನನ್ನ ಬಟ್ಟೆ ಗಂಟದವ ಗೌಡ್ರಿಗೆ ಶಾಣಬವ್ರಿಗೆ ಬಟ್ಟೆಗಳು ಕೊಡ್ಲದ್ರ ಅವ್ರು ಮತ್ತೆ ಹಿಂಬಲ ಕೆಂಬರ ಪೈಕಿ ಐತಿ. ಅದ್ರಾಗ ಕೇಳಿರ ಬರ್ತ್ರಪ್ಪ.